Hey friends, welcome back to Bhuvis Prapancha. Friends, ಈ ದಿನ ನಾನು ಬೆಳಗ್ಗೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಅಂದರೆ ಈಗ 11 ಗಂಟೆ ಆಗಿದೆ. ಈಗ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ನಾವು ಹೊರಡ್ತಾ ಇದ್ದೀವಿ ನನ್ನ ದೊಡ್ಡಪ್ಪನ ಮನೆಗೆ. ದೊಡ್ಡಪ್ಪ ಅಂದರೆ ನನ್ನ ಪಪ್ಪನ ಅಣ್ಣ, ಅವರ ಮನೆಗೆ ಹೋಗ್ತಾ ಇದ್ದೀವಿ. ನಮ್ಮ ಹೀರೋ ಕೂಡ ರೆಡಿ ಆಗಿದ್ದಾರೆ. ಬ್ಯಾಟ್ ಬಾಲ್ ಹಿಡ್ಕೊಂಡು ಹೋಗ್ತಾ ಇದ್ದೀವಿ ನಾವು. ಅಲ್ಲಿ ಹೋಗಿ ಅಲ್ಲಿ ಅಣ್ಣ ಇದ್ದಾರೆ, ಅವರೊಟ್ಟಿಗೆ ನಮಗೆ ಕ್ರಿಕೆಟ್ ಆಡೋದಕ್ಕಿದೆ. ಅದಕ್ಕಾಗಿ ಬಲಿ ಮಗಪೋಯ್. ಸರಿ, ನಾನು ನಿಮಗೆ ಇನ್ನು ಮತ್ತೆ ಸಿಗ್ತೀನಿ. ಓ, ಇಲ್ಲಿ ನೋಡಿ ಗಾಗಲ್ಸ್, ಕೈಯಲ್ಲಿ ಕ್ರಿಕೆಟ್ ಬ್ಯಾಟ್ ಬಾಲ್ ಎಲ್ಲ ಹಿಡ್ಕೊಂಡು ಹೋಗೋದಂತೆ ನಾವು. ಸ್ಟೈಲ್ ಉಂಟು ಅದಕ್ಕೆ ಒಂದಲ್ಲ. ಏ ಪೊಲ್ಲು ದಯ ಬಾಬು, ಹಲ್ಲು ನೋಡಿ ಇಲ್ಲಿ, ಹಲ್ಲು ಇಲ್ಲಿ ನೋಡಿ. ಬನ್ನಿ ತಿಂತು ಜಲೆ. ನೋಡಿ, ಮೊನ್ನೆ ಬಿದ್ದು ಹಲ್ಲು ಕಟ್ ಮಾಡ್ಕೊಂಡಿದ್ದಾನೆ.
अरे हीरो किधर? अरे क्रिकेट खेलने।
ಕ್ರಿಕೆಟ್ खेलने. ಎಲ್ಲ ಗೊತ್ತುಂಟು, ಎಲ್ಲ ಶೇಲೆ ಮೇಲೆ ಎಲ್ಲ ಉಂಟು ನಮಗೆ. ಒಮ್ಮೆ ಯಾರಾದರೂ ಮಾಡೋದು ನೋಡಿದ್ರೆ ಸಾಕು, ಅದನ್ನಲ್ಲಿ ಪಿಕ್ ಮಾಡ್ತಾನೆ ಅವನು. ಇಲ್ಲಿ ನೋಡಿ, ಯಾರ ಹೀಗೆ ಹಿಡ್ಕೊಂಡು ಅದನ್ನು ನೋಡಿದ ನಾನು. ಬೇಬಿ ಹೀಗೆ ಹಿಡ್ಕೊಂಡು ಆದ್ವಿ. ನಾವೀಗ ಬಂದಿರೋದು ದೊಂಬಿವಿಲಿಗೆ. ನನ್ನ ದೊಡ್ಡಪ್ಪ ಇರೋದು ದೊಂಬಿವಿಲಿಯಲ್ಲಿ. ನನ್ನ ಎಜುಕೇಷನ್ ಎಲ್ಲ ಕಂಪ್ಲೀಟ್ ಆದಮೇಲೆ ನಾನು ಇಲ್ಲಿಗೆ ಬಂದಿದ್ದೆ. ನಾನು ಇವರೊಟ್ಟಿಗೆ ಇದ್ದದಾಗ ಇಲ್ಲಿಂದಲೇ ನನ್ನ ಜಾಬ್ಗೆ ಹೋಗ್ತಾ ಇದ್ದೆ. ನನ್ನ ಫಸ್ಟ್ ಜಾಬೆಲ್ಲ ಇತ್ತಲ್ಲ, ಇಲ್ಲಿಂದಲೇ ನಾನು ಹೋಗ್ತಾ ಇದ್ದದ್ದು. ಮತ್ತು ಮದುವೆ ಆಯಿತು. ಹಾಗೆ ಇಲ್ಲಿ ನೋಡಿ, ಇಲ್ಲಿಯೇ ಇರೋದು ನನ್ನ ದೊಡ್ಡಪ್ಪನ ಮನೆ. ನಾನಾಗಲೇ ಹೇಳಿರೋ ಹಾಗೆ ಈ ಮನೆ ಅಂದರೆ ನನಗೆ ನನ್ನ ತವರು ಮನೆ ಇದ್ದಾಗೆ. ನಾನು ಮದುವೆ ಆದಮೇಲೆ ನಾವಿಲ್ಲೇ ಇದ್ವಿ ಅಲ್ಲ, ನನ್ನ ಮಮ್ಮಿ ಪಪ್ಪ ಎಲ್ಲ ಊರಲ್ಲಿದ್ದರು. ಹಾಗಾಗಿ ನಮಗೆ ಇದೇ ತವರು ಮನೆ ಅಂತ ಅನಿಸ್ತಾ ಇತ್ತು. ತಿಂಗಳಿಗೆ ಒಮ್ಮೆ ಆದರೂ ನಾನು ಇಲ್ಲಿಗೆ ಬಂದೇ ಬರ್ತಾ ಇದ್ದೆ. ನಾವಾಗ ಹೊಸ ಎಲ್ಲಿ ಇರ್ತಾ ಇದ್ವಿ, ಬಟ್ ಸ್ಟಿಲ್ ನಾವು ತಿಂಗಳಲ್ಲಿ ಒಂದು ದಿವಸ ಬರ್ತಾ ಇದ್ವಿ ಇಲ್ಲಿಗೆ. ಏ ಬರ್ತೀರಿಯಾ?
ಬನ್ನಿ ಬೇಬಿ, ಆ ಬನ್ನಿ ಬೇಬಿನ ಬಟ್ಟೆ ಇತ್ತಲ್ಲ ನೆನಪುಂಡು.
ಅಂದೆ.
आणि एक टीव्ही डाव तुया व्हिडिओ तुया ಆಯ್ತಾ? Bunny birthday, Bunny baby, happy birthday, happy Diwali. How are you?
Thank you.
Oh, new you got me hero. Sweet, sweet, sweet. Bunny is 2 years old. Kuku, Bunny is 2 years old. Did you say hello? Hello, Pan. Hello, Pan. Hello, Pan.
Hello. ದೊಡ್ಡಮ್ಮ ಮಾಡಿರೋ ಚಕ್ಲಿ ಮತ್ತೆ ಕರಂಜಿ ನನ್ನ ಶೇರ್ ದಿವಾಲಿದು.
ತುಂಬ ಚೆನ್ನಾಗಿದೆ ಚಕ್ಲಿ.
Bunny bowling look at the tea, don't look at the tea.
ಬನ್ನಿ ಬಾ ಬನ್ನಿ ಬಾ. ಬ್ಯಾಟ್ಸ್ಮನ್ ಬೇತನೆ ಲೋಕ. ಊಟಕ್ಕೆ ನಮಗೆ ಕಬಾಬ್ ಇದೆ, ಇಡ್ಲಿ, ಗೋಬಿ ಸುಕ್ಕ,
Good boy.
Dal, jeera rice, chicken.
ಬರ್ಪಿನ ವರ್ಷ I ಹೆಂಗ್ ಪಂತೆ next year I wear your shoes.
ಇವರಿಬ್ರು ನನ್ನ ಅಕ್ಕನವರು. ಈಗ ದೊಡ್ಡಕ್ಕ ಕೂಡ ಬಂದಿದ್ದಾರೆ, ಅವರ ಮಕ್ಕಳು ಕೂಡ ಬಂದಿದ್ದಾರೆ. ಮನೆ ತುಂಬ ಟಾಯ್ಸ್ ತುಂಬಿ ಹೋಗಿದೆ. ಈಗ ಆಟ ನಡೀತಾ ಇದೆ ಮಕ್ಕಳದು. ಬನ್ನಿ ಬನ್ನಿ, ದಾದಾ ದಾದಾ ದಾದಾ. ವಿಷಯ ಏನೂ ಇಲ್ಲ, ಸುಮ್ಮನೆ ಬೊಬ್ಬೆದು.
ಕಾರ್ ಬರ್ತದೆ, ಕಾರ್ ಬರ್ತದೆ. ಬಾಬನ್ ಕಿಶ್ಕೊಲ್ಲೆ, ದೊಡ್ಡಮನ್ ಕಿಶ್ಕೊಲ್ಲೆ.
ದೊಡ್ಡಮ್ಮ ಕಿಶಿಗೊಲ್ಲೆ.
ಕಿಶ್ಕೊಲ್ಲೆ.
ಕಿಶಿಗೊಲ್ಲೆ.
ಅಮ್ಮು.
ಮಮ್ಮ ಮಮ್ಮ ಕೊರ್. ನಾನು ಮೈಗ ಹಾ, this is for ದೊಡ್ಡ ಪಪ್ಪ. ದೊಡ್ಡ ಪಪ್ಪ, ದೊಡ್ಡ ಪಪ್ಪ. This is for ದೊಡ್ಡ ಪಪ್ಪ. ದೊಡ್ಡ ಪಪ್ಪ ಕೊರ್, ದೊಡ್ಡ ಪಪ್ಪ ಹಾ, ಡನ್, ಫಿನಿಶ್.
ಇದು ಕಿಶ್ಕೊಲ್ಲೆ ದೊಡ್ಡಮ್ಮ. ದೊಡ್ಡಮ್ಮ ಕಿಶ್ಕೊಲ್ಲೆ. ಈರ್ಕೊಲ್ಲೆ, ಈರ್ಕೊಲ್ಲೆ. ಕೊಲ್ಲಮ್ಮ.
ವಾವ್.
ಕಾರ್ ಬತ್ಲೆ ದೊಡ್ಡಮ್ಮನ ಕಾರ್ ಬತ್ಲೆ ಸ್ವಾಮಿ ಅಪ್ಪೆ ಮನೆ ದಡ್ಡ ಅಜ್ಜಕ್ಕ ಕಾರ್ ಬತ್ಲೆ.
ನಿನ್ನೊಟ್ಟು ಇದೆ ಈ ಪನ್ನೊಂದು ತುಂಬೆ ಬರ್ತದೆ.
ಆಯ್ತು ಆಯ್ತು, ಆಯ್ತು, ಟಾಯ್ಸ್ ಉಂಟಾ? ಚಲೋ, ಬಾಯ್ ಬಾಯ್ ಬಾಯ್.
ಈಗ ರಾತ್ರಿ ಆಯಿತು, ನಾವು ಹೊರಡ್ತಾ ಇದ್ದೀವಿ ಈಗ ಇಲ್ಲಿಂದ. ಶೀತ ಸ್ಟಾರ್ಟ್ ಆಗಿದೆ, ಮಳೆ ಬಂತು ಇಲ್ಲಿ ಈಗ. ಜೋರಂದರೆ ಜೋರು ಮಳೆ. ನಾವು ಆದ್ರಿಂದ ಬೇಗ ಹೊರಡುವವರು ನಿಂತ್ಕೊಂಡ್ವಿ. ಬಂದ್ವಿ ನಾವೀಗ ಮನೆಗೆ. ಬಂದು ಊಟ ಎಲ್ಲ ಆಗಿ ಈಗ ಮಲಗಲಿಕ್ಕೆ ರೆಡಿ ಆಗ್ತಾ ಇದೆ ಎಲ್ಲ. ಮಗುವುದು ಕೂಡ ಎಲ್ಲ ರೆಡಿ ಆಗಿದೆ ಈಗ. ಅವನಿಗೆ ಕೂಡ ಸ್ವಲ್ಪ ಜ್ವರ ಬಂದಾಗೆ ಆಗ್ತದೆ, ನನಗೆ ಕೂಡ ಶೀತ ಆಗಿದೆ. ಕ್ಲೈಮೇಟ್ ಚೇಂಜ್ ಆಗಿದೆ ಈಗ. ಇಲ್ಲಿ ಮಳೆ ಬರ್ತಾ ಇದೆ ನಾಳೆ, ಸಾರಿ ನಿನ್ನೆಯಿಂದ. ನನ್ನ ಫೇಸ್ ನೋಡಿನೇ ನಿಮಗೆ ಗೊತ್ತಾಗ್ಬೋದು ಇವಳಿಗೆ ಏನೋ ಆರಾಮಿಲ್ಲ ದೇಹಕ್ಕೆ ಅಂತ. ಹೌದು, ಸ್ವಲ್ಪ ಜಾಸ್ತಿನೇ ಇದೆ ಶೀತ, ಸ್ವಲ್ಪ ಜಾಸ್ತಿನೇ ಜ್ವರ ಕೂಡ ಬಂದ ಹಾಗೆ ಆಗ್ತಾ ಇದೆ. ಸರಿ, ನಾಳೆವರೆಗೆ ಎಲ್ಲ ಸರಿಯಾಗಿ ನಾಳೆ ಒಂದು ಫ್ರೆಶ್ ಮೂಡಲ್ಲಿ ಸಿಗ್ತೀನಿ ಅಂತ ಅಂದ್ಕೋತೀನಿ. ಅಲ್ಲಿವರೆಗೆ ಟಾಟಾ.